ಇಂಡಿ ತಾಲೂಕಿನ ಶ್ರೀ ಭಾಗ್ಯವಂತಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗಗಳಲ್ಲಿ ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದುಕೊಂಡಿರುವುದರಿಂದ ಸಂಸ್ಥೆಯ ವತಿಯಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದಂಥ ಚಂದ್ರಶೇಖರ್ ದಶವಂತ, ವಿದ್ಯಾರ್ಥಿ ಜೀವನ ಬಂಗಾರ ಇದ್ದಂತೆ. ಇಂತಹ ಸುಂದರ ಜೀವನ ಅರಳಿಸಬೇಕಾದ್ರೆ ಶಿಕ್ಷಕರು, ಉಪನ್ಯಾಸಕರ ಶ್ರಮ ಸಾಕಷ್ಟಿದೆ ಅಂತ ಹೇಳಿದರು. ಪತ್ರಕರ್ತ ಶರಣು ಕಾಂಬ್ಳೆ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ದಶವಂತ ಕುಟುಂಬ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಕಟ್ಟಿ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ಜೊತೆ ಮಾನವೀಯ ಮೌಲ್ಯಗಳ ಶಿಕ್ಷಣ ನೀಡ್ತಾ ಇರುವ ಕಾರ್ಯ ಶ್ಲಾಘನೀಯ ಎಂದರು. ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಸೇತುವೆ, ಕಟ್ಟಡ ಕುಸಿದು ಬೀಳಬಹುದು. ಆದರೆ ಒಬ್ಬ ಅಧಿಕಾರಿ ತಪ್ಪು ಮಾಡಿದ್ರೆ ಆಡಳಿತಾತ್ಮಕ ವ್ಯವಸ್ಥೆ ಹದಗೆಡಬಹುದು. ಆದರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಒಂದು ತಲೆಮಾರು, ಸಮಾಜ, ದೇಶ ಹಾಳು ಮಾಡಿದಂತಾಗತ್ತೆ ಎಂದರು. ಹುಗಾರ ಸರ್, ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಎಒ ಹುಗಾರ, ಆಡಳಿತ ಮಂಡಳಿಯ ಅಪ್ಪು ದಶವಂತ ಮಾತನಾಡಿದರು. ರವಿಕುಮಾರ್ ಗಿಣಿ, ಈರಣ್ಣ ರೋಗಿ, ಸೈಯದ ಖಾಜಿ, ಪ್ರಕಾಶ್ ಐರೋಡಗಿ, ಎಂಐ ರೋಗಿ, ಅಣ್ಣುಗೌಡ ಬಿರಾದರ್, ಜಿಲ್ಲಾ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಹಚಡದ ಸಂಜಯ್ ಬುಲ್ಬುಲ್, ಪಾಲಕರ ಪ್ರತಿನಿಧಿ ಗುರುಶಾಂತ್ ಭೈರಗೊಂಡ, ಶಂಕರಗೌಡ ಬಿರಾದರ್, ಕಾಮಣ್ಣ ದಶವಂತ, ಬಸವರಾಜ ಸಿರೋಡಗಿ, ಪ್ರಕಾಶ್ ಹಲಸಂಗಿ, ಶ್ರೀ ಭಾಗ್ಯವಂತಿ ವಿದ್ಯಾವರ್ಧಕ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಶಾಂತಪ್ಪ ದಶವಂತ, ಶ್ರೀ ಭಾಗ್ಯವಂತಿ ವಿದ್ಯಾವರ್ಧಕ ಸಂಘದ ಸಲಹಾ ಸಮಿತಿ ಅಧ್ಯಕ್ಷರಾದ ಅಪ್ಪಾರಾಯ ಶಾಂತಪ್ಪ ದಶವಂತ, ಶ್ರೀ ಭಾಗ್ಯವಂತಿ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಶಿವಾನಂದ ದಶವಂತ, ಕಾಲೇಜಿನ ಪ್ರಾಚಾರ್ಯರಾದ ಚಂದ್ರಶೇಖರ್ ದಶವಂತ್, ಆಂಜನೇಯ ಹೊಸಮನಿ, ಶಿಕ್ಷಕರು ಮೊದಲಾದವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಹಾಗೂ ಕಲಾ ವಿಭಾಗದಲ್ಲಿ ತಾಲೂಕಿನಲ್ಲಿಯೇ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದು ಬಹಳ ಹೆಮ್ಮೆಯ ವಿಷಯ ಎಂದು ಹೇಳಬಹುದು. ಅದರ ಜೊತೆಗೆ ಇನ್ನೊಂದು ಪ್ರಮುಖವಾದಂತಹ ಅಂಶ ಮತ್ತು ಹೆಮ್ಮೆ ಪಡುವಂತಹ ಅಂಶ ಎಂದರೆ, ನಮ್ಮ ಕಾಲೇಜು ಸ್ಥಾಪನೆಯಾದ ಸತತ ಎರಡನೇ ಬಾರಿ ತಾಲೂಕಿನಲ್ಲಿ ನಾವೇ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದೇವೆ ಅನ್ನೋದು ತುಂಬಾ ಹೆಮ್ಮೆ ಪಡುವಂಥದ್ದು.
ಹೆಚ್ಚು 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 ಆಗ್ತಾ ಆಗ್ತಾ ನಾವು ಮೊದಲು ನೋಡುತ್ತೆ ಯಾವ ಕಡಿಮೆ ಮಟ್ಟದ ಕಡಿಮೆ ಅಂಕಗಳನ್ನ ತಗೊಳ್ತಾ ಇದಾರಲ್ಲ, ಅವರನ್ನ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೀವಿ ನಾವು. ಕೊನೆಗೆ ಬಂದಿರುವಂತದ್ದು 577 ಅಂಕಗಳು ನಮ್ಮ ವಿಜ್ಞಾನ ವಿಭಾಗಕ್ಕೆ. ಬಹಳ ಸಂತೋಷ ಇದೆ. ಅದಾದ ನಂತರ ವಾಣಿಜ್ಯ ವಿಭಾಗದೊಳಗ ನಾವು ನೋಡ್ತಾ ನೋಡ್ತಾ ಹೋದ್ವಿ. 544 ಅಂಕಗಳು, 46 ಅಂಕಗಳು. ಹಾಗೆಯೇ ನಾನು ಕಲಾ ವಿಭಾಗಕ್ಕೆ ಬಂದಾಗ 90ರಷ್ಟು ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ನೋಡಿದೀವಿ. ನೋಡಿ ಎಲ್ಲ ನಮ್ಮ ತಾಲೂಕದೊಳಗ ಆ ಕಡೆ ಈ ಕಡೆ ಎಲ್ಲ ಕಾಲೇಜದವರಿಗೆ ನಾನು ಫೋನ್ ಹಚ್ಚಿ ಕೇಳಿದಾಗ, ನಮ್ದು ಇಷ್ಟ ಸರ್ ಪರ್ಸೆಂಟೇಜ್, ನಮ್ಗೆ ಇಷ್ಟ ಪರ್ಸೆಂಟೇಜ್ ಅಂತ ಹೇಳಿದಾಗ, ಅದರೊಳಗೆ ಟಾಪ್ದೊಳಗೆ ಎರಡು ವಿಭಾಗದಲ್ಲಿ ನಮ್ಮ ಕಾಲೇಜಿನ ಮಕ್ಕಳೇ ಟಾಪ್ ಇದ್ರು. ಎಲ್ಲಿ? ತಾಲೂಕು ಮಟ್ಟ. ಅಂತ ಒಂದು ಸಾಧನೆ ಮಾಡತಕ್ಕಂಥ ವಿದ್ಯಾರ್ಥಿಗಳು ತಾವೆಲ್ಲ. ಈಗ ತಾನೇ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಹಚಳ ಸರ್ ಮತ್ತು ಸಂಜಯ್ ಬುಲ್ಬುಲೆ ಸರ್ ಬಂದಿದ್ದಾರೆ. ಅವರಿಗೆ ಕೂಡ ತುಂಬ ಹೃದಯದ. ಹೋದ ವರ್ಷ ಕೂಡ 2023-24ನೇ ಸಾಲಿನಲ್ಲಿ ಈ ಮೂರು ವಿಭಾಗದಲ್ಲಿ, ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ, ಈ ಮೂರು ವಿಭಾಗದೊಳಗ ತಾಲೂಕಿಗೆ ನಮ್ಮ ಕಾಲೇಜೇ ಪ್ರಥಮ ಸ್ಥಾನ ಇತ್ತು. ಆದ್ರೆ ಎಲ್ಲೋ ಒಂದು ಕಡೆ ನನಗೆ ಏನ್ ಅನಿಸ್ತಪ್ಪ ಅಂತಂದ್ರೆ, ಕಲಾ ವಿಭಾಗದೊಳಗೆ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಅದನ್ನ ಆತ್ಮಾವಲೋಕವನ್ನ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ 2025-26ನೇ ಸಾಲೊಳಗ ಈಗೇನು ಒಂದು ಪ್ಲೇಸ್ಮೆಂಟ್ ಬಿಟ್ಟು ಕೊಟ್ಟಿದ್ದೇವಲ್ಲ ತಾಲೂಕಿಗೆ, ಈಗ ಆಲ್ರೆಡಿ ಹೋದ ವರ್ಷ ಮೂರು ಸ್ಥಾನಗಳು ನಮಗೆ ಇದ್ವು. ಈ ವರ್ಷ ಎರಡು ಸ್ಥಾನದಲ್ಲಿ ಮಾತ್ರ ಗಿಟ್ಟಿಸಿದೀವಿ, ಒಂದು ಸ್ಥಾನವನ್ನ ಕಳ್ಕೊಂಡಿದ್ದೀವಿ. ಆದ್ರೆ ಮುಂದಿನ ವರ್ಷ ಆ ಸ್ಥಾನವೂ ಕೂಡ ನಾವು ಯಾರಿಗೆ ಬಿಟ್ಟು ಕೊಡೋದಿಲ್ಲ.